ನಮ್ಮ ಉಬರಡ್ಕ ಸೂಂತೋಡು ತಿರುವಿನಲ್ಲಿ ನಡೆದಂಥ ಒಂದು ಅಪಘಾತ. ಈ ಅಪಘಾತದಲ್ಲಿ ವಿದ್ಯಾರ್ಥಿನಿ ರಚನಾ ಕಾಡುತೋಟರವರು ಮೃತಪಟ್ಟಿರುವಂಥದ್ದು. ಈ ಬಗ್ಗೆ ಸಾಕಷ್ಟು ಸಾಕ್ಷಾತ್ ವರದಿಯನ್ನು ಕೂಡ ತಾವು ಮಾಡಿದ್ರಿ.
ಹೌದು.
ಏನು ಹೇಳ್ತೀರಿ ಸರ್ ಈ ಸರ್?
ಓಕೆ, ಬಹುಶಃ ಖಂಡಿತವಾಗಿ ತಾವೇ ಹೇಳಿದ ಹಾಗೆ ದುಃಖದಾಯಕ ಸಂಗತಿ. ಬಾಳಿ ಬೆಳಕಾಗಬೇಕಾಗಿದ್ದಂಥ, ಭವಿಷ್ಯದ ಶಕ್ತಿಗಳಾಗಬೇಕಾಗಿದ್ದಂಥ, ನಮ್ಮ ರಾಷ್ಟ್ರದ ಪ್ರಜೆಗಳಾಗಬೇಕಾಗಿದ್ದಂಥ ಇಂತಹ ಯುವ ಜನರು ಅಥವಾ ವಿದ್ಯಾರ್ಥಿಗಳು ಇಂಥ ಸಣ್ಣ ಪ್ರಾಯದಲ್ಲಿ ಅಕಾಲವಾಗಿ ಇಂತಹ ಘಟನೆಗಳಲ್ಲಿ ಅಗಲಿ ಇರುವಂಥದ್ದು ಈ ಸಮಾಜಕ್ಕೆ ನಷ್ಟ. ಸಮಾಜಕ್ಕೆ ನಷ್ಟ ಆಗಿರುವಂತಹ ಸಂದರ್ಭದಲ್ಲಿ ಅವರ ಮನೆಯವರಿಗೆ ಯಾವ ರೀತಿ ಅದರ ದುಃಖ ಇರ್ಬೋದು ಎನ್ನುವುದು ನಮಗೆ ನಿಮಗೆಲ್ಲರೂ ಕೂಡ ಕಂಡುಬರುವಂಥದ್ದು. ಇಂತಹ ಘಟನೆಯೊಂದು ಕಳೆದ ವಾರ ನಡೆದು ಹೋಗಿರುವಂಥದ್ದು. ಏನು ಕಾಡುತೋಟ, ಉಬರಡ್ಕ ಮಿತ್ತೂರು ಗ್ರಾಮದ ಕಾಡುತೋಟ ನಾರಾಯಣ ಮತ್ತು ರಾಜೇಶ್ವರಿ ದಂಪತಿಯ ಹಿರಿಯ ಪುತ್ರಿ, ಅಂದರೆ ಅವರು ಇಬ್ಬರು ಕೂಡ, ಇವರಿಬ್ಬರು ಮಕ್ಕಳು ಕೂಡ ಸ್ಕೂಟಿಯಲ್ಲಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಅಪಘಾತವೊಂದು ನಡೆಯುತ್ತದೆ. ಈ ಬಳ್ಳಡ್ಕ ಅಂದರೆ ಸೂಂತೋಡು ಬಳ್ಳಡ್ಕ ತಿರುವಿನಲ್ಲಿ ಅಪಘಾತವೊಂದು ನಡೆಯುತ್ತದೆ. ಗಂಭೀರ ಗಾಯಗೊಂಡಿರುವಂಥ ರಚನಾ ಆಸ್ಪತ್ರೆಗೆ ಸಾಗಿಸುವಷ್ಟರ ಮಟ್ಟಿಗೆ ಅವರು ಅಲ್ಲಿ ಕೊನೆಯುಸಿರನ್ನು ಎಳೀತಾರೆ. ಸಹೋದರಿ ಅನನ್ಯ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದರು. ಬಹುಶಃ ಇವತ್ತು ಡಿಸ್ಚಾರ್ಜ್ ಆಗಿರಬೇಕು ಅಂತ ಅನಿಸುತ್ತೆ. ಅವರು ಚೇತರಿಕೆಯನ್ನು ಕಂಡಿದ್ದಾರೆ. ಅವರ ಬಲಗಾಲಿಗೆ ಏಟಾಗಿರುವಂಥದ್ದು ಖಂಡಿತವಾಗಿಯೂ ಅತ್ಯಂತ ದುಃಖದಾಯಕವಾದಂಥ ಒಂದು ಸಂಗತಿ.
ಸರ್, ಈ ಒಂದು ಕ್ರಿಯೆಯಲ್ಲಿ ಆರಂಭದಿಂದ ಕೊನೆ ತನಕ ಅಲ್ಲಿ ಕೆಲಸ ಮಾಡಿದವರು, ಅಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿದ್ದವರು ಹರೀಶ್ ರೈ ಉಬರಡ್ಕರ್ ಅವರು. ಸೊ ಅವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ. ಹರೀಶಣ್ಣ ನಮಸ್ತೆ.
ನಮಸ್ತೆ.
ಹಾಂ, ಮಾತಾಡಿ.
ಓಕೆ, ಹರೀಶ್ ರೈಗಳೇ, ಬಹುಶಃ ಅವತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲೂ ಮುಂಚೂಣಿಯಲ್ಲಿ ತಾವು ಕೂಡ ಇದ್ರಿ, ಅನಿವಾರ್ಯ ತಮ್ಮ ಊರಿನವರೇ ಕೂಡ, ಬಹುಶಃ ತುಂಬ ಬೇಸರದ ಸಂಗತಿ ಕೂಡ. ಆದರೆ ಅದೆಲ್ಲವೂ ಕೂಡ ಮುಗಿದು ನಾವು ಈ ಯಾವುದೇ ಒಂದು ಘಟನೆಗಳು ನಡೆದ ಬಳಿಕ ಅದು ಮನೆಯವರಿಗೆ ನಷ್ಟ, ಸಮಾಜಕ್ಕೆ ನಷ್ಟ ಎಲ್ಲವೂ ಹೌದು. ಆದರೆ ಇಂಥ ಘಟನೆಗಳು ಮುಂದೆ ನಡೆಯದ ರೀತಿಯಲ್ಲಿ ಒಂದಷ್ಟು ಮುನ್ನೆಚ್ಚರಿಕೆಗಳನ್ನು ಕೂಡ ನಾವು ತೆಗೆದುಕೊಳ್ಳಬೇಕಾಗ್ತದೆ. ಆದರೆ ಇಂಥ ಸಂದರ್ಭದಲ್ಲಿ ನಮಗೆ, ನಾವು ಕೂಡ ಸಾಕ್ಷಾತ್ ಅಲ್ಲಿ ಬಂದವರು, ಆ ಸಂದರ್ಭದಲ್ಲಿ ನಮಗೆ ಕಂಡಿರುವಂಥದ್ದು ಆ ಅಪಘಾತ ನಡೆದಂಥ ಒಂದು ಪರಿಸರ, ಆ ಪರಿಸರದಲ್ಲಿ ಯಾವ ರೀತಿಯ ಚಿತ್ರಣ ಇತ್ತು, ಹೇಗೆ ಕಾಡು ಪೊದೆ ಬಳ್ಳಿಗಳು ಈ ರಸ್ತೆಯ ಆಚೆ ಈಚೆ ಅದು ಹಬ್ಬಿಕೊಂಡಿತು, ಎದುರಿಂದ ತಿರುವಿದೆ, ಆ ತಿರುವಿನಲ್ಲಿ ನಮಗೆ ಎದುರಿಂದ ಭಾಗದಿಂದ ಬರುವಂತಹ ವಾಹನಗಳು ಕಾಣಲಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ಇದೆ. ಅದು ನಾನು ಆ ಪರಿಸರ ಅಂತ ಹೇಳ್ತಾ ಇಲ್ಲ, Sullia ತಾಲೂಕಿನ ಅನೇಕ ಕಡೆ ಇಂಥದ್ದಿದೆ. ಆದರೆ ಉಬರಡ್ಕದಲ್ಲಿ ಅತ್ಯಂತ ಸುಂದರವಾದ ರಸ್ತೆ ಇದೆ. ಆದರೆ ಇಂಥ ಕೆಲವು ಸಮಸ್ಯೆಗಳು ಕೂಡ ಇದ್ದಾವೆ. ಹಾಗಾಗಿ ಬಹುಶಃ ಇಂಥ ಘಟನೆಗಳಿಂದ ಪಾಠ ಕಲಿತು ಇದನ್ನು ಒಂದು ಇನ್ನು ಮುಂದೆ ಇಂಥ ಘಟನೆ ನಡೆಯದ ರೀತಿಯಲ್ಲಿ ನಾವೇನು ಮಾಡಬಹುದು ಎನ್ನುವ ಚಿಂತನೆಯನ್ನಾದರೂ ಹಾಕಿಕೊಂಡಿದ್ದಾರೆ ಮತ್ತು ಅದಕ್ಕೆ ತಾವು ಯಾವ ರೀತಿಯ ಒಂದು ನೇತೃತ್ವವನ್ನು ಅಥವಾ ಸಲಹೆಯನ್ನು ನೀಡಬಹುದು ಅಂತ ಹರೀಶ್.
ನಮಸ್ತೆ ದುರ್ಗಾ ಕುಮಾರ್, ನೀವು ಒಂದು ಒಳ್ಳೆಯ ಪ್ರಶ್ನೆಯನ್ನೇ ಹೇಳಿದಿರಿ. ಯಾಕೆಂತ ಹೇಳಿದ್ರೆ ಮೊದಲು Sullia ಉಬರಡ್ಕ ಕಂದಡ್ಕ ರಸ್ತೆ ಯಾವ ರೀತಿ ಇತ್ತು ಅಂತ ಹೇಳುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು, ನಿಮಗೆ ಕೂಡ ಗೊತ್ತಿದೆ. ಆ ರಸ್ತೆಯಲ್ಲಿ ಸಾಕಷ್ಟು ಬಾರಿ ಓಡಾಡಿದ್ರಿ. ಆದ್ರೆ ಪ್ರಾಯಶಃ ಇತ್ತೀಚೆಗೆ ಮಾನ್ಯ ಶಾಸಕರ ಅಂಗಾರವರ ಸಹಕಾರದಿಂದ ಪ್ರಾಯಶಃ ತಾಲೂಕಿನಲ್ಲಿ ಒಂದು ಅತ್ಯುತ್ತಮ ರಸ್ತೆಯಾಗಿ ಮೂಡಿ ಬಂದಿತ್ತು.
ಆದ್ರೆ ದುರ್ದೈವ ಈ ಘಟನೆ ಏನ್ ನಡೀತಾ ಆ ಭಾಗದಲ್ಲಿ ಒಂದು ಎರಡು ಬದಿಯ, ನಾನು ಯಾರನ್ನು ಒಬ್ಬರನ್ನು ಹೇಳ್ತಾ ಇಲ್ಲ, ಎರಡೂ ಬದಿಯ ಕೃಷಿ ಜಮೀನ್ದಾರರು ಸಹಕಾರವನ್ನು ನೀಡ್ತಿದ್ರೆ ಪ್ರಾಯಶಃ ಇಂಥ ಘಟನೆ ನಡೀತಿರ್ಲಿಲ್ಲ ಅಂತ ಹೇಳುವಂಥದ್ದು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ರಸ್ತೆ ಅಗಲೀಕರಣ ಇಷ್ಟೇ ಅಗಲ ಆಗ್ಬೇಕು ಅಂತ ಇಂಥದ್ದಿತ್ತು, ಮತ್ತೆ ಅದಕ್ಕೆ ಅಲ್ಲಿ ಮೋರಿಯನ್ನು ರಚನೆ ಮಾಡಿ ಅಗಲ ಮಾಡುವಂತ ಎಲ್ಲ ವ್ಯವಸ್ಥೆಯನ್ನು ಕೂಡ ಇಲಾಖೆಯಿಂದ ಮಾಡಲಾಗಿತ್ತು. ಆದ್ರೆ ಅಲ್ಲಿ ಸಹಕಾರ ನೀಡದೆ ಕಾರಣ ಈ ರೀತಿಯ ಒಂದು ದುರ್ಘಟನೆ ನಡೀಲಿಕ್ಕೆ ಸಾಧ್ಯ ಆಗಿದೆ. ಮತ್ತೆ ಎರಡನೇದು, ಕಾಲಕಾಲಕ್ಕೆ PWD ಇಲಾಖೆಯವರು ಈ ಪೊದರನ್ನ ಏನು ಇದೆಯಾ ಗಿಡ ಗಂಟುಗಳನ್ನ ಕತ್ತರಿಸುವಂತದ್ದು, ಯಾಕೆಂತೇಳಿ ಸಾಕಷ್ಟು ಅನುದಾನ ಅದಕ್ಕೂ ಕೂಡ ಬೇಕಾಗ್ತದೆ. ಆದ್ರೆ ಅದನ್ನ PWD ಇಲಾಖೆಯವರೇ ಮಾಡ್ಬೇಕಾಗ್ತದೆ. ಅದನ್ನು ಮಾಡದೇ ಇರುವುದರಿಂದ ಕೂಡ ದೊಡ್ಡ ಸಮಸ್ಯೆ ಆಗಿದೆ. ಒಟ್ಟಾರೆಯಾಗಿ ಅಲ್ಲಿ ಪೊದೆ ತೆಗೆದ್ರು ಕೂಡ ಅದು ಕಂಜೆಸ್ಟೆಡ್ ಆ ಜಾಗ, ಸುಮಾರು ಅಲ್ಲಿಂದ ಸುಮಾರು ಒಂದು 200-300 ಮೀಟರ್ ಆಗಲ್ಲ ಇನ್ನೂ ಕೂಡ ಅಭಿವೃದ್ಧಿ ಆಗಬೇಕಾದಂತ ಅನಿವಾರ್ಯತೆ ಇದೆ. ನಾನು ಈ ಘಟನೆ ಆದ ನಂತರ ತಕ್ಷಣವಾಗಿ ಫ್ರಾನ್ಸಿ ಅಂತೇಳಿ, ಯಾಕೆಂತ ಹೇಳಿದ್ರೆ ಇಂಥ ಆಕ್ಸಿಡೆಂಟ್ ಆಗುವಂತ ಜಾಗವನ್ನ ಐಡೆಂಟಿಫಿಕೇಶನ್ ಮಾಡಿ ಅದು PWD ಮತ್ತು RTO ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಇವರು 3 ಜನರ ತಂಡ ಹೋಗಿ ನೋಡಿ ಒಂದು ವರದಿಯನ್ನ ಕೊಟ್ಟು, PWD ಇಲಾಖೆಯಲ್ಲಿ ಒಂದು ವಿಂಗ್ ಇದೆ, ಫ್ರಾನ್ಸಿ ಅಂತ ಹೇಳುವಂತ ಒಂದು ವಿಂಗ್ ಇದೆ, ಅಲ್ಲಿ ಸಾಕಷ್ಟು ಅನುದಾನವನ್ನು ಇಂಥ ಕೆಲಸವನ್ನು ಮಾಡ್ಲಿಕ್ಕೆ ಅನುದಾನವನ್ನು ಒದಗಿಸುವಂತದ್ದಿದೆ. ಅದನ್ನು ಕೂಡ ಶಾಸಕರ ಗಮನಕ್ಕೆ ತಂದು ಆ ಪ್ರಯತ್ನವನ್ನು ಮಾಡಿ, ಬರೇ ಒಂದು ಕಡೆ ಅಲ್ಲ ಉಬರಡ್ಕದ ಅಂತ ಒಂದು ನಾನ್ ತಿಳ್ಕೊಂಡಾಗೆ ಒಂದು 3 ರಿಂದ 4 ಕಡೆ ಈ ರೀತಿಯ ಜಾಗ ಇದೆ. ಯಾಕೆಂತ ಹೇಳಿದ್ರೆ ಸುಬ್ರಹ್ಮಣ್ಯದಿಂದ ಸಾಕಷ್ಟು ಯಾತ್ರಾರ್ಥಿಗಳು ಕೂಡ ಈ ಗೂಗಲ್ ಮ್ಯಾಪ್ ಇರುವುದರಿಂದ ಇದೇ ರಸ್ತೆಯಲ್ಲಿ ಬಂದು ನಮ್ಮ ಸುಳ್ಯವನ್ನ ಸೇರುವಂತದ್ದು ಮತ್ತು ಸುಳ್ಯದಿಂದ ಸುಬ್ರಹ್ಮಣ್ಯಕ್ಕೆ ಹೋಗುವಂತದ್ದನ್ನ ನಾವು ಕಾಣ್ತಾ ಇದ್ದೇವೆ. ಅದರಿಂದ ಹೊಸ ಡ್ರೈವಿಂಗ್ ಹೋಗುವವರು ಕೂಡ ಸಾಕಷ್ಟು ಜನ ಇದ್ದಾರೆ. ಅದರಿಂದ ಈ ಅಭಿವೃದ್ಧಿಯಲ್ಲಿ ಕೂಡ ಅದನ್ನ ಮಾಡಬೇಕು ಅಂತ ಹೇಳುವಂತ ಚಿಂತನೆಯನ್ನು ಮಾಡಿದ್ದೇವೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಜೊತೆ ಕೂಡ ನಾನು ಈಗಾಗಲೇ ಮಾತಾಡಿದ್ದೇನೆ. ಹೆಚ್ಚಿನ ಅನುದಾನವನ್ನು ತಂದು ಅದನ್ನೊಂದು ಸರ್ವ ರೀತಿಯ ರಸ್ತೆಯನ್ನು ಮಾಡಬೇಕು ಅಂತ ಹೇಳುವಂತ ಚಿಂತನೆಯನ್ನು ಮಾಡಿದ್ದೇನೆ.
ಓಕೆ. ಜೊತೆಗೆ ರಚನಾ ಸಹೋದರಿ ಅನನ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ರು, ಅವರ ಸ್ಥಿತಿ ಹೇಗಿದೆ ಹರೀಶ್ ರೈಗಳೇ?
ಇಲ್ಲ, ನಿನ್ನೆ ಎಕ್ಸ್ರೇ ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ದಾರೆ. ಇವತ್ತು ಡಾಕ್ಟರ್ ರಂಗನಾಥ್ರವರು ಅದನ್ನ ನೋಡಿ ನಾಳೆ ಅವಳನ್ನ ಡಿಸ್ಚಾರ್ಜ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಆದ್ರೆ ಒಂದು 10-40 ದಿವಸ ಅವಳು ಬೆಡ್ ರೆಸ್ಟ್ ಮಾಡ್ಬೇಕಾಗಿದೆ. ಅವಳ will power ಮತ್ತು ಅವಳ ಧೈರ್ಯ ಅವಳನ್ನು ಅತ್ಯಂತ ವೇಗವಾಗಿ ಚೇತರಿಸಿಕೊಳ್ತಾಳೆ ಮತ್ತು ಅವಳು ಶಾಲೆಗೆ ಹೋಗುವಾಗೆ ಆಗ್ತದೆ ಅಂತ ಹೇಳುವಂತ ವಿಶ್ವಾಸ ಇದೆ.
ಓಕೆ, ಸರಿ, ಓಕೆ, thank you.
ಬಟ್ ಚೆನ್ನಾಗಿದ್ದಾಳೆ.
ಧನ್ಯವಾದಗಳು.
ಬಹುಶಃ ಒಳ್ಳೆಯ ಅಂಶಗಳನ್ನು ಹರೀಶ್ ರೈಗಳು ಹೇಳಿದರು. ಬಹುಶಃ ನಮಗೆ ವಿನಂತಿ ಮಾಡುವಂಥದ್ದು ಕೂಡ ಇಷ್ಟೇ, ಇದು ನಾನು ಉಬರಡ್ಕಕ್ಕೆ ಸೀಮಿತಗೊಳಿಸ್ತಾ ಇಲ್ಲ, ಬಹುಶಃ ತಮ್ಮ ವ್ಯಾಪ್ತಿಯಲ್ಲಿ ಇರ್ಬೋದು ಅಥವಾ ಬೇರೆ ಕಡೆಯೂ ಇರ್ಬೋದು. ಬಹುತೇಕ ಕಡೆಗಳಲ್ಲಿ ರಸ್ತೆಯನ್ನು ಪೊದೆಗಳು ಆಕ್ರಮಿಸಿಕೊಂಡಿವೆ. ರಸ್ತೆಗಳು ಕಿರಿದಾಗಿರುವಂಥದ್ದು ಒಂದು ಸಂಗತಿ, ಮತ್ತು ಒಳ್ಳೆಯ ರಸ್ತೆ ಇದ್ದ ಕಡೆ ಕೂಡ ಪೊದೆಗಳು ಆಕ್ರಮಿಸಿಕೊಂಡಿದೆ. ತಿರುವಿನಲ್ಲಿ ಮುಂದೆಯಿಂದ ಯಾವ ವಾಹನ ಬರ್ತಾ ಇದೆ ಎನ್ನುವಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗದಂಥ ಸ್ಥಿತಿ ಇದೆ.
ಇದನ್ನು ಸ್ಥಳೀಯಾಡಳಿತ ಸಂಸ್ಥೆಗಳು ಅದನ್ನು ತೆರವುಗೊಳಿಸುವಂಥ ಕಾರ್ಯ ಮಾಡಬೇಕು. ಅಥವಾ ಲೋಕೋಪಯೋಗಿ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಯಾವ ರಸ್ತೆಗಳು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲೆಲ್ಲ ಮಾಡ್ತಾ ಇದ್ರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಯಾವ ಕಾರಣಕ್ಕೆ ಗೊತ್ತಿಲ್ಲ, ಅನುದಾನದ ಕಾರಣ ಇರ್ಬೋದು ಅಥವಾ ಇನ್ನಿತರ.
ಹೌದು
ನಾನು ಬಹುಶಃ ನಾವು ಈ ಒಂದು ಸುದ್ದಿಯ ಸುತ್ತ ಕಾರ್ಯಕ್ರಮದಲ್ಲಿ ವಿನಂತಿ ಮಾಡುವುದು ಅಂತಂದರೆ, ನಾವೆಲ್ಲ ಸ್ಥಳೀಯಾಡಳಿತ ಸಂಸ್ಥೆಗಳಿಗೆ ಅಥವಾ ಈ ಒಂದು ಇಲಾಖೆಗಳಿಗೆ ಅದನ್ನು ಒತ್ತಾಯಿಸೋಣ. ಆದರೆ ಒತ್ತಾಯಿಸುವವರೆಗೆ ಅವರು ಇದನ್ನು ಅನುಷ್ಠಾನಗೊಳಿಸ್ತಾರಾ ಇಲ್ಲುವಂಥದ್ದು ಒಂದು ಪ್ರಶ್ನೆ. ಆದರೆ ಕನಿಷ್ಠ ನಾವೆಲ್ಲವೂ ಕೂಡ ಸಂಘ ಸಂಸ್ಥೆಗಳ ಮೂಲಕ ಊರಲ್ಲಿ ಶ್ರಮದಾನಗಳು ನಡೆಯುತ್ತದೆ.
ಹೌದು
ಅಂತಹ ಶ್ರಮದಾನಗಳ ಮೂಲಕವಾದರೂ ಇಂತಹ ಒಂದು ಪೊದೆಗಳನ್ನು ತೆರವುಗೊಳಿಸುವಂಥ ಕಾರ್ಯ ಆಗಬೇಕು ಎನ್ನುವುದು ನಮ್ಮ ಆಶಯ.
ಖಂಡಿತ
ಅದಕ್ಕಿಂತಲೂ ಮುಂದೆ ಒಂದು ಹೆಜ್ಜೆಯಾಗಿ ಪ್ರತಿಯೊಂದು ಕಡೆ ಮನೆ, ಆ ಏನು ರಸ್ತೆ ಇದೆ ಅದರ ಪಕ್ಕದಲ್ಲಿ ಒಂದು ಮನೆ ಇರ್ತದೆ. ಕನಿಷ್ಠ ಆ ಮನೆಗಳ ಅವರಾದರೂ ಕೂಡ ತಮ್ಮ ಎದುರು ಭಾಗದಲ್ಲಿರುವಂಥ ಇಂಥ ಪೊದೆಗಳನ್ನು ತಾವು ತೆಗೆಸದೆ ಹೋದರೆ ಇಂಥ ಅಪಘಾತಗಳು ಸಂಭವಿಸ್ತದೆ. ಮೊನ್ನೆ ಮೊನ್ನೆ ಅಪಘಾತ ಸಂಭವಿಸಿತು, ನನಗೆ ಇವತ್ತಿಗೂ ಕೂಡ ನೆನಪಿದೆ. ಕಳೆದ ವರ್ಷ ಎಲಿಮಲೆ ಪರಿಸರದಲ್ಲಿ ಒಂದು ಇಂಥದೇ ಒಂದು ಕಾರಣಕ್ಕೆ ಅಪಘಾತ ನಡೆದು ಅಣ್ಣ ಮತ್ತು ತಂಗಿ ಇಬ್ಬರೂ ಕೂಡ ಪ್ರಾಣವನ್ನು, ಒಬ್ಬ ತಂದೆ ತಾಯಿಗೆ ಇಬ್ಬರೂ ಮಕ್ಕಳು ನಷ್ಟ ಆಗಿರುವಂಥ ಘಟನೆ.
ಹೌದು.
ಇದರ ಜೊತೆಗೆ ಇನ್ನಿತರ ಅನೇಕ ಕಡೆ ಕೂಡ ಇಂತಹ ಘಟನೆಗಳು ನಡೆದಿದ್ದಾವೆ. ಹಾಗಾಗಿ ಇಲಾಖೆಗಳು ಮಾಡಲಿ, ಆಡಳಿತದವರು ಮಾಡಲಿ, ಕನಿಷ್ಠ ಸ್ಥಳೀಯಾಡಳಿತ ಸಂಸ್ಥೆಗಳು ಮಾಡಲಿ, ಅಥವಾ ಸಂಘ ಸಂಸ್ಥೆಗಳು ಮಾಡಲಿ, ಅಥವಾ ಕೊನೆಗೆ ಆ ಪಕ್ಕದ ಮನೆಯವರಾದರೂ ಮಾಡಲಿ, ಯಾರೇ ಆದರೂ ಮಾಡಿ ಇಂಥ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು. ಯಾರ ಮನೆಯಲ್ಲಿ ಆರೋಗ್ಯ ಹಾನಿಯಾದರೂ ಪ್ರಾಣ ಹಾನಿಯಾದರೂ ಅದು ನಷ್ಟವೇ. ನಾಳೆ ನಮ್ಮ ಮನೆಗಳಲ್ಲೂ ಇಂಥ ಸ್ಥಿತಿ ಬರ್ಬೋದು, ನಿಮ್ಮ ಮನೆಗಳಲ್ಲೂ ಇಂಥ ಸ್ಥಿತಿ ಬರ್ಬೋದು. ಹಾಗಾಗಿ ಒಂದು ಪ್ರಾಮಾಣಿಕವಾದ ವಿನಂತಿ ಕೂಡ ಇದೆ. ಈ ಕಾರಣಕ್ಕೆ ಈ ಪೊದೆಗಳು, ಕಾಡು ಬಳ್ಳಿಗಳು ಆವೃತವಾಗಿರುವ ಕಾರಣಕ್ಕೆ ರಸ್ತೆಯ ಎದುರುಭಾಗದಲ್ಲಿ ಕಾಣಿಸದೇ ಇದ್ದರೆ ಖಂಡಿತವಾಗಿಯೂ ನೀವು ಅಲ್ಲಿ ಒಂದು ಶ್ರಮದಾನವನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕು. ಆ ಮೂಲಕ ರಸ್ತೆಯನ್ನು ಸಮರ್ಪಕವಾಗಿ ಸುಗಮ ಸಂಚಾರಕ್ಕೆ ಆಗುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಪಡಬೇಕು ಎನ್ನುವುದು ನಮ್ಮ ಆಶೆ. ಇಲ್ಲದೇ ಇದ್ದರೆ ಇಂತಹ ಜೀವಹಾನಿಗಳು, ಪ್ರಾಣಹಾನಿಗಳು ಸಂಭವಿಸ್ತದೆ, ದೊಡ್ಡ ಬೆಲೆಯನ್ನು ನಾವು ತೆರಬೇಕಾಗತ್ತೆ. ಹಾಗಾಗಿ ಇದೊಂದು ವಿನಂತಿ ಕೂಡ ಅಲ್ವಾ ಶಿವಪ್ರಸಾದ್?
ಎಸ್ ಎಸ್, ಖಂಡಿತವಾಗ್ಲೂ ಇಂಥ ಒಂದು ಕೆಲಸ ಕಾರ್ಯಗಳು ಈಗ ಸಾಕಷ್ಟು ಸಂಘ ಸಂಸ್ಥೆಗಳು ಹೌದು ಮಾಡ್ತಾ ಇದ್ದಾರೆ.
ಮಾಡ್ತಾ ಇವೆ.
ಇಂಥದ್ದನ್ನು ಕೂಡ ಜೊತೆಯಲ್ಲಿ ತಗೊಂಡ್ರೆ ಈಗ ಸ್ವಚ್ಛತಾ ಕಾರ್ಯಗಳು ನಿಜವಾಗ್ಲೂ ಆಗ್ತಾ ಇದೆ.
ಹೌದು, ಆಗ್ತಾ ಇದೆ.
ಅದನ್ನೇ ಕಂಟಿನ್ಯೂ ಆಗಿ ಈ ರೀತಿಯ ಒಂದು ಇದನ್ನು ಕೂಡ ಪೊದೆಗಳನ್ನೆಲ್ಲ ಕಡಿದು ರಸ್ತೆ ಬದಿಯನ್ನು ಸ್ವಚ್ಛ ಮಾಡುವಂಥದ್ದನ್ನು ಮಾಡಿದರೆ ಭಾಳಷ್ಟು ಇಂಥ ಅಪಘಾತಗಳು ನಡೆಯುವುದನ್ನು ತಡೆಗಟ್ಟಬಹುದು ಅನ್ನುವಂಥದ್ದು ಕೂಡ ನಮ್ಮ ಒಂದು ಆಶಯ.
ಸರಿ.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ CGD, COD, D into D, MYD, KGT, WCT ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara KG, Girinivasa nursery, Chandalike, Vitla. Mobile number 9481391088, 8861603088.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019. ಜವಳಿ ಉದ್ಯಮದಲ್ಲಿ ಸುಳ್ಯದಲ್ಲಿ ಮೊದಲ ಬಾರಿಗೆ ವಸ್ತ್ರ ಖರೀದಿಸಿ ಬೆಳ್ಳಿಯ ಉಡುಗೊರೆ ಪಡೆಯುವ ಅವಕಾಶ. ಕುಂಕುಮ್ ಇಂಟರ್ನ್ಯಾಷನಲ್ನಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತ ಬಿಗ್ ಆಫರ್. 1500 ಮೇಲ್ಪಟ್ಟು, 5000 ಮೇಲ್ಪಟ್ಟು, 10,000 ಮೇಲ್ಪಟ್ಟು ಮೌಲ್ಯದ ಬಟ್ಟೆ ಖರೀದಿಗೆ ಬೆಳ್ಳಿಯ ಉಚಿತ ಉಡುಗೊರೆ. ನಿಮ್ಮ ನಿರೀಕ್ಷೆಗೂ ಮೀರಿದ ಮಹಾ ಕಲೆಕ್ಷನ್ಗಳು ಬಂದಿದ್ದು, ಇಂದೇ ಭೇಟಿ ಕೊಡಿ. ದ್ವಾರಕಾ ಹೋಟೆಲ್ ಮುಂಭಾಗ, ಮುಖ್ಯ ರಸ್ತೆ, Sullia ಮತ್ತು ಪುತ್ತೂರು ಪೇಟೆಯಲ್ಲಿಯೂ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಇದರೊಂದಿಗೆ ಸುಳ್ಯದ ಪೊಲೀಸ್ ಠಾಣೆಯ ಹತ್ತಿರ ಕಾರ್ ಸ್ಟ್ರೀಟ್ನಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ನಮ್ಮ ಸಹ ಸಂಸ್ಥೆ ಬ್ರಾಂಡೆಡ್ ವಸ್ತ್ರ ಮಳಿಗೆ ರೊಮ್ಯಾಂಟಿಕ್ ಕೂಡ ಭೇಟಿ ಕೊಡಿ. ಇಲ್ಲಿಯೂ ನಿಮಗಾಗಿ ಕಾದಿದೆ ಬೆಳ್ಳಿಯ ಉಡುಗೊರೆ. ಜವಳಿ ಉದ್ಯಮದಲ್ಲಿ ಸುಳ್ಯದಲ್ಲಿ ಮೊದಲ ಬಾರಿಗೆ ವಸ್ತ್ರ ಖರೀದಿಸಿ ಬೆಳ್ಳಿಯ ಉಡುಗೊರೆ ಪಡೆಯುವ ಅವಕಾಶ. ಕುಂಕುಮ್ ಇಂಟರ್ನ್ಯಾಷನಲ್ನಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತ ಬಿಗ್ ಆಫರ್. 1500 ಮೇಲ್ಪಟ್ಟು, 5000 ಮೇಲ್ಪಟ್ಟು, 10,000 ಮೇಲ್ಪಟ್ಟು ಮೌಲ್ಯದ ಬಟ್ಟೆ ಖರೀದಿಗೆ ಬೆಳ್ಳಿಯ ಉಚಿತ ಉಡುಗೊರೆ. ನಿಮ್ಮ ನಿರೀಕ್ಷೆಗೂ ಮೀರಿದ ಮಹಾ ಕಲೆಕ್ಷನ್ಗಳು ಬಂದಿದ್ದು, ಇಂದೇ ಭೇಟಿ ಕೊಡಿ. ದ್ವಾರಕಾ ಹೋಟೆಲ್ ಮುಂಭಾಗ, ಮುಖ್ಯ ರಸ್ತೆ, Sullia ಮತ್ತು ಪುತ್ತೂರು ಪೇಟೆಯಲ್ಲಿಯೂ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಇದರೊಂದಿಗೆ ಸುಳ್ಯದ ಪೊಲೀಸ್ ಠಾಣೆಯ ಹತ್ತಿರ ಕಾರ್ ಸ್ಟ್ರೀಟ್ನಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ನಮ್ಮ ಸಹ ಸಂಸ್ಥೆ ಬ್ರಾಂಡೆಡ್ ವಸ್ತ್ರ ಮಳಿಗೆ ರೊಮ್ಯಾಂಟಿಕ್ ಕೂಡ ಭೇಟಿ ಕೊಡಿ. ಇಲ್ಲಿಯೂ ನಿಮಗಾಗಿ ಕಾದಿದೆ ಬೆಳ್ಳಿಯ ಉಡುಗೊರೆ.